ಬಹುದಿನಗಳ ನಂತರ ದಿಗಂತ್ ಮುಖ್ಯ ಪಾತ್ರದಲ್ಲಿರೋ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಜನಾರ್ದನ್ ಚಿಕ್ಕಣ್ಣ ನಿರ್ದೇಶನದ ಪೌಡರ್ ಸಿನಿಮಾ ಇದೇ ಶುಕ್ರವಾರ ತೆರೆಯ ಮೇಲೆ ಬರ್ತಾ ಇದೆ. ಒಟ್ಟು 3 ಸಿನಿಮಾಗಳು ರಿಲೀಸ್ ಆಗ್ತಾ ಇರೋದು ಸಿನಿಪ್ರಿಯರಿಗೆ ಖುಷಿ ತಂದಿದೆ. ಪೌಡರ್ ಸಿನಿಮಾ ಕಾಮಿಡಿ ಮತ್ತು ಥ್ರಿಲ್ಲರ್ ಜಾನರ್ ಹೊಂದಿದೆ. ಈ ಹಿಂದೆ ಗುಲ್ಟು ಸಿನಿಮಾ ನಿರ್ದೇಶಿಸಿದ ಜನಾರ್ದನ್ ಚಿಕ್ಕಣ್ಣ ಅವರೇ ಪೌಡರ್ ಸಿನಿಮಾವನ್ನ ನಿರ್ದೇಶಿಸಿದ್ದಾರೆ. ಸಿನಿಮಾದಲ್ಲಿ ದಿಗಂತ್ ಮಂಚಾಲೆ ಜೊತೆಗೆ ಧನ್ಯ ರಾಮ್ಕುಮಾರ್ ಜೋಡಿಯಾಗಿದ್ದಾರೆ. ರಂಗಾಯಣ ರಘು, ಶರ್ಮಿಳಾ ಮಾಂಡ್ರೆ, ರವಿಶಂಕರ್ ಗೌಡ, ನಾಗಭೂಷಣ್ ಸೇರಿದಂತೆ ಹಲವರ ತಾರಾಗಣವಿದೆ. ನಿರ್ಮಾಣದ ಜವಾಬ್ದಾರಿಯನ್ನ ಕಾರ್ತಿಕ್ ಗೌಡ, ಯೋಗಿ ಜಿ ರಾಜ್, ಅರುಣ್ ಕುಮಾರ್ ಹೊತ್ತಿದ್ದಾರೆ. ಸಂಗೀತ ವಾಸುಕಿ ವೈಭವ್ ಅವರದ್ದು. ಉಳಿದಂತೆ ಈ ವಾರ ಪೌಡರ್ ಜೊತೆಗೆ ಸಿ ಅನ್ನೋ ಹೆಸರಿನ ಒಂದು ಸಿನಿಮಾ, ತಾಜ್ ಎಂಬ ಹೆಸರಿನ ಮತ್ತೊಂದು ಥ್ರಿಲ್ಲರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಎರಡೂ ಸಿನಿಮಾಗಳಲ್ಲಿ ಹೊಸಬರೇ ಇದ್ದಾರೆ. ತೆಲುಗಿನಲ್ಲಿ ರಾವ್ ರಮೇಶ್ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿರೋ ಮಾರುತಿ ನಗರ್ ಸುಬ್ರಹ್ಮಣ್ಯಂ ಸಿನಿಮಾ ರಿಲೀಸ್ ಆಗಲಿದೆ.